ಹಲೋ ಫ್ರೆಂಡ್ಸ್, ವಾಣಿ ಚಾನಲ್ಗೆ ಸ್ವಾಗತ. ಇವತ್ತು ಏನಪ್ಪ ವಿಶೇಷ ಅಂತ ಅಂದರೆ, ಇವತ್ತು ಅಪ್ಪಂದಿರ ದಿನಾಚರಣೆ ಇದೆಯಲ್ಲ, ಅದಕ್ಕೋಸ್ಕರ ನಮ್ಮ ಅಪ್ಪನ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ಮೊದಲಿಗೆ ಅಪ್ಪಂದಿರ ದಿನಾಚರಣೆಯ ಶುಭಾಶಯಗಳು. Happy father's day ಅಪ್ಪ. ನೋಡಿ, ಇವರು ನಮ್ಮ ಪಪ್ಪ, ಅವ್ರಿಗೆ ನಾವು ಮೂರು ಜನ ಹೆಣ್ಮಕ್ಳು. ಏನಪ್ಪ ಅಂತಂದರೆ ನೋಡಿ, ನಮ್ಮದು ಇದು ಫ್ಯಾಮ್ಲಿ, ನಾವು ಅಪ್ಪ ಅಮ್ಮ, ನಾವು ಮೂರು ಜನ ಹೆಣ್ಮಕ್ಳು. ಚಿಕ್ಕವಾದ ಚೊಕ್ಕವಾದ ಸಂಸಾರ ಅಂತಾರಲ್ಲ, ಆ ಥರ ಪ್ರೀತಿಯಿಂದ ಇದ್ವಿ ನಾವು. ಇವಾಗ ನಮ್ಮ ಪಪ್ಪ ನಮ್ಮ ಬಿಟ್ಟು ಹೋಗಿ ನಾಲ್ಕು ವರ್ಷ ಆಗಿದೆ. ಅವ್ರ ಬಗ್ಗೆ ಮಾತಾಡಬೇಕಂದ್ರೆ ನನಗೆ ತುಂಬ ಖುಷಿನೂ ಆಗ್ತಿದೆ, ಹಾಗೆ ಅವ್ರ ನೆನ್ ನೆನಪಾದರೆ ತುಂಬ ನೋವು ಆಗ್ತಿದೆ ನನಗೆ. ನಾವು ಎಲ್ಲ ಹೆಣ್ಮಕ್ಳಿಗೂ ಅಪ್ಪನೇ ಮೊದಲ ಹೀರೋ ಅಂತ ಅಂತಾರೆ. ಅದು ನಮ್ಮ ವಿಷಯದಲ್ಲೂ ನಿಜ ನಿಜಾನೇ ಆಗಿದೆ ನಮಗೆ. ಯಾಕಂದ್ರೆ ನಾವು ಮೂರು ಜನ ಹೆಣ್ಮಕ್ಳು ಹುಟ್ಟಿದ್ರು ನಮ್ಮ ಅಪ್ಪ ಒಂದಿನಾನು ಹೆಣ್ಮಕ್ಳು ಹುಟ್ಟಿದ್ದಾರೆ ಅಂತ ಒಂದಿನಾನು ಬೇಜಾರು ಮಾಡ್ಕೊಳ್ಳಿಲ್ಲ. ಅಷ್ಟು ಚೆನ್ನಾಗಿ ಪ್ರೀತಿಯಿಂದ ಕೇರ್ ಮಾಡಿ ಬೆಳೆಸಿದ್ದಾರೆ ನಮಗೆ. ಅಷ್ಟೇ ಅಲ್ಲದೆ ಒಳ್ಳೆಯ ಸಂಸ್ಕೃತಿ ಕೊಟ್ಟು ಬೆಳೆಸಿದ್ದಾರೆ. ಹಾಗೆ ನಮಗೆ ಎಲ್ಲ ಒಳ್ಳೆಯ ಮನೆಯೆಲ್ಲ ನೋಡಿ ಲಗ್ನ ಮದುವೆನೂ ಮಾಡಿಕೊಟ್ಟಿದ್ದಾರೆ. ಎದಕ್ಕೂ ಕೊರತೆ ಮಾಡಲಿಲ್ಲ ನಮ್ಮಪ್ಪ ನಮಗೆ. ಇರೋ ತನಕನೂ ಅಷ್ಟೇ ಪ್ರೀತಿಯಿಂದ ನೋಡ್ಕೊಂಡು ಬಂದಿದ್ದಾರೆ ನಮಗೆ. ಅವ್ರಿಗೆ ಒಂಥರ ಅವರು ಭಾಳ ಸೈಲೆಂಟ್, ನಮ್ಮಪ್ಪ ಅಂದರೆ ಭಾಳ ಸೈಲೆಂಟು. ತಾವಾತು ತಮ್ಮ ಫ್ಯಾಮ್ಲಿ ಆಯಿತು, ತಮ್ಮ ಹೆಂಡತಿ ಮಕ್ಕಳು ಅಷ್ಟು ಆ ಥರ ಇದ್ದ ಇದ್ದ ಬೆಳೆದಿದ್ದಾರೆ. ಆಮೇಲೆ ಸ್ವಲ್ಪ ಭಯ ಸ್ವಭಾವ ಅವ್ರಿಗೆ. ಅವ್ರು ಯಾರು ಸ ಅಂದರೆ ಯಾರು ಇದು ತಂಟೆಗೂ ಹೋಗ್ತಿರಲಿಲ್ಲ, ತಾವಾತು ತಮ್ಮ ಫ್ಯಾಮ್ಲಿ ಆಯ್ತು ಅಂತಿರ್ತಿದ್ರು. ಅಷ್ಟು ಚೆನ್ನಾಗಿ ಬೆಳೆಸ್ಕೊಂಡು ಬಂದಿದ್ದಾರೆ. ನಮ್ಮ ಮೂರೂ ಜನಕ್ಕೂ ಹಾಗೆ ಕೇರ್ ಮಾಡಿ ಹಾಗೆ ಪ್ರೀತಿಯಿಂದ ಬೆಳೆಸಿದ್ದಾರೆ. ಅದಕ್ಕೆ ಅನಿಸುತ್ತೆ ಎಲ್ಲ ಹೆಣ್ಮಕ್ಳು ಮೊದಲನೇ ಹೀರೋ ಅಂದರೆ ಅಪ್ಪನೇ ಅಂತಾರಂತೆ. ಆ ಥರ ನಾವು ಆವಾಗ ಚಿಕ್ಕವರಿದ್ದಾಗೂ ಅಷ್ಟೇ ಸ್ಕೂಲಿಗೆ ಹೋಗ್ತಾಯಿದ್ವಿ. ಸ್ಕೂಲಿಂದ ಸ್ವಲ್ಪ ಲೇಟ್ ಆದರೆ ಸಾಕು ಸ್ಕೂಲ್ ಹತ್ರನೇ ಬಂದುಬಿಡ್ತಿದ್ರು. ಅದಕ್ಕೆ ಅನ್ನೋದು, ಯಾರು ಮಾ ನಾವು ಎಷ್ಟೇ ಯಾರೇ ಕೇರ್ ನಮ್ಗೆ ಕೇರ್ ಕೊಟ್ಟರು ಆ ಥರ ತಂದೆ ಪ್ರೀತಿ ಥರ ಯಾರೂ ಪ್ರೀತಿ ಕೊಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅನಿಸುತ್ತೆ ನಮಗೆಲ್ಲ. ಅಷ್ಟು ಪ್ರೀತಿ ಮಾಡ್ತಾಯಿದ್ರು. ಆಮೇಲೆ ನಮಗೆ ಹೋಮ್ವರ್ಕ್ ಮಾಡಿಸೋದಾಯಿತು, ಸ್ಕೂಲಿಗೆ ಕರ್ಕೊಂಡೋಗು ಬಿಟ್ಟು ಬರೋದು, ನಮ್ಗೆ ಏನು ಬೇಕು. ಆಮೇಲೆ ಸಂಡೇ ಬಂದರೆ ಸಾಕು ನಮ್ಮ ಪಪ್ಪ ಎಲ್ಲ ಕಡೆ ಕರ್ಕೊಂಡು ಮೂವಿ ಅಂತ ಕರ್ಕೊಂಡು ಹೋಗ್ತಿದ್ರು, ಹೋಟೆಲಿಗೆ ಕರ್ಕೊಂಡು ಹೋಗ್ತಿದ್ರು. ದರಾ ಸಂಡೇನೂ ಅಷ್ಟೇ ಹೋಟೆಲ್ ಊಟ ಮಾಡಿಸ್ತಿದ್ರು, ಗಾರ್ಡನ್ ಅಂತ ಹೋಗ್ತಿದ್ವಿ. ಅವಾಗೆಲ್ಲ ಇಷ್ಟೆಲ್ಲ ಫೋನ್ ಗೀನೆಲ್ಲ ಇರ್ತಾ ಇರಲಿಲ್ಲ. ಅವಾಗೆಲ್ಲ ಅಂದರೆ ಗಾರ್ಡನ್ಗೆ ಕರ್ಕೊಂಡು ಹೋಗೋದು, ಮೂವಿ, ಇದೇ ಒಂಥರ ನಮಗೆಲ್ಲ ಎಂಜಾಯ್ಮೆಂಟ್ ಅನ್ನಿಸ್ತಾ ಇತ್ತು. ಅವ್ರ ಜೊತೆ ಅಡ್ಡಾಡೋದು ಒಂಥರ ಖುಷಿ ಕೊಡ್ತಾಯಿತ್ತು ನಮಗೆ. ಇವಾಗೆಲ್ಲ ಜಸ್ಟ್ ಅವು ನೆನಪಷ್ಟೇ ಆಗಿಬಿಡುತ್ತೆ. ನಾ ಹೇಳೋದು ಏನಪ್ಪ ಅಂದರೆ, ತಂದೆ ತಾಯಿ ಇದ್ದಾಗ ಪ್ಲೀಸ್ ಎಲ್ಲರೂ ಬೆಲೆ ಕೊಡಿ. ಯಾಕಂದರೆ ಈಗ ನಾವು ತಂದೆ ತಾಯಿ ಹೋದ್ಮೇಲೆ ನಾವು ಎಷ್ಟೇ ಕೂತು ಅವ್ರ ಮುಂದೆ ಕಣ್ಣೀರು ಹಾಕಿದರೂ ಅವ್ರಿಗೆ ಗೊತ್ತಾಗಲ್ಲ. ಇದ್ದಾಗ ಪ್ರೀತಿಯಿಂದ ನೋಡ್ಕೊಳ್ಳಿ, ಅದನ್ನೇ ಒಂದೇ ಕೇಳ್ಕೊಳ್ಳೋದು. ಹೆಣ್ಮಕ್ಳಾಯಿತು ಗಂಡು ಮಕ್ಕಳಾಯಿತು. ಯಾಕಂದರೆ ಎಷ್ಟೋ ಜನ ಅನಾಥ ಮಕ್ಕಳು ಇರ್ತಾರೆ, ಅಂಥದ್ರಲ್ಲಿ ನಮಗೆ ತಂದೆ ತಾಯಿ ಪ್ರೀತಿ ಸಿಕ್ಕಿದೆ ಅಂದರೆ ನಾವೇ ಪುಣ್ಯವಂತರು ಅನ್ಕೋಬೇಕು. ನಾನು ಹೇಳೋದಷ್ಟೇ. ಯಾಕಂದರೆ ತ ನಾವು father's day ಇದೆ, ಮದರ್ಸ್ ಡೇ ಇದೆ ಅಂತ ವಿಶ್ ಮಾಡೋದಷ್ಟೇ ಅಲ್ಲ, ಮನಸ್ಸಲ್ಲಿ ನಮ್ಗೆ ಅವ್ರ ಮೇಲೆ ಗೌರವ ಪ್ರೀತಿ ಯಾವಾಗಲಾದರೂ ಇದ್ದೇ ಇರುತ್ತೆ. ನಂಗೆ ಇವತ್ತೇನೋ ಗೊತ್ತಿಲ್ಲ ಅವ್ರ ಬಗ್ಗೆ ಮಾತಾಡಬೇಕಂತ ಅನ್ನಿಸ್ತು. ಇದು ನೋಡಿ, ನಾವು ನಮ್ಮ ಪಪ್ಪಂದು ಅರವತ್ತು ವರ್ಷ ಅಂತ ಇತ್ತು. ಆವಾಗ ನಮ್ಮ ಮೂರು ಜನಕ್ಕೂ ಸೇಮ್ ಕಲರ್ ಸ್ಯಾರಿ ಕೊಡಿಸಿದ್ರು. ನಾನು ನಿಮ್ಮ ಮೂರು ಜನನೂ ಒಂದೇ ಕಲರ್ ಸ್ಯಾರಿಯಲ್ಲಿ ನೋಡಬೇಕಂತ ನಾವು ಈ ಥರ ಕೂತ್ಕೊಂಡು ಹಾಗೆ ಫೋಟೋನ ತೆಗೆಸ್ಕೊಂಡ್ವಿ. ಇದು ನೋಡಿ ಫೋಟೋ ನಮಗೆ ಮೆಮೊರ ಮೆಮೊರೇಬಲ್ ಆಗೇ ಉಳೀತು.
ಇದು ಅದಕ್ಕೆ ಯಾವಾಗಿದ್ರು ಫೋಟೋ ಯಾಕೆ ನಾವು ಫೋಟೋ ಕ್ಲಿಕ್ ಮಾಡ್ಕೊತೀವಿ ಆ ಟೈಮಲ್ಲಿ ಅಂದರೆ ಒಂದು ಸ್ವೀಟ್ ಮೆಮೊರಿ ಇರ್ತದೆ ಅಂತಾರಲ್ಲ, ಹಾಗೆ ಆಗಿದೆ. ನಾವು ಇವಾಗ ಈ ಫೋಟೋ ನೋಡಿ ಎಷ್ಟೋ ಸಲ ನಾವು ನಮ್ಮ ಅಪ್ಪ ಅಂತ ನಮ್ಮ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಅವರಷ್ಟು ಪ್ರೀತಿ ಕೊಟ್ಬಿಟ್ಟಿದ್ದಾರೆ ನಮಗೆ. ಏನೋ ನಮ್ಗೆ ಇಷ್ಟು ನಾಲ್ಕು ವರ್ಷ ಆದರೂ ಇವಾಗಲೂ ನಮ್ಮ ಪಪ್ಪ ನೆನಪು ಬರುತ್ತೆ ನಮಗೆ. ತವ್ರ ಮನೆ ಅಂತಂದರೆ ಏನೋ ನಾವು ಹೋದ ತವ್ರ ಮನೆಗೆ ಹೋದ್ರೆ ಸಾಕು, ಅದನ್ನು ತರಿಸಿ ತಿನ್ನಿಸೋದು, ಇದನ್ನು ತರಿಸ್ಕೊಡೋದು, ನಮ್ಮ ಮಕ್ಳನ್ನ ಚೆಂದ ನೋಡ್ಕೊಳ್ಳೋದು, ನಮ್ಗೆ ಕೇರ್ ಮಾಡೋದು, ಅದೆಲ್ಲ ಪ್ರೀತಿ ನಮಗೆ ಬರೀ ನೆನಪಾಗಿ ಅಷ್ಟೇ ಉಳಿದ್ಬಿಟ್ಟಿದೆ ಇವಾಗ. ಅಷ್ಟು ಬೇಜಾರಾಗೈತೆ. ನಮ್ಮ ಅಪ್ಪ ಆಯಿತು, ನಮ್ಮ ಅಮ್ಮ ಆಯಿತು, ನಮ್ಗೆ ಯಾವ ಪ್ರೀತಿಯಲ್ಲೂ ಕೊರತೆ ಮಾಡಿಲ್ಲ. ನಮ್ಮದು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಇದ್ರೂ ಸುತ್ತ ನಮ್ಮನ್ನ ಚೆನ್ನಾಗೇ ನೋಡ್ಕೊಂಡಿದ್ದಾರೆ ನಮ್ಮ ಪಪ್ಪ. ನಮ್ಗೆ ಏನೂ ಕಡಿಮೆ ಮಾಡಿಲ್ಲ ಅವ್ರದ್ದು. ಯಾಕೆ ಅದಕ್ಕೆ ಇವತ್ತು ಅವ್ರ ಬಗ್ಗೆ ಮಾತಾಡಬೇಕಂತ ತುಂಬ ಅನ್ನಿಸ್ತಾ ಇತ್ತು, ಅದಕ್ಕೆ ಮಾತಾಡಿದ್ದೀನಿ. ನಾನು ಮಾತಾಡಿದ್ರಲ್ಲಿ ಏನಾದ್ರು ತಪ್ಪಿದರೆ ಕ್ಷಮೆ ಇರಲಿ. ಹಾಗೆ ನಿಮ್ಮ ಅಪ್ಪ ಅಮ್ಮ ಹೇಗೆ ಯಾವ ಥರ ಇದ್ದಾರೆ ಅಂತ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ ಹೆಂಗೆ ಅನ್ನಿಸ್ತು ಅಂತ ನನಗೆ ಹೇಳಿ. ಇದು ವಿಡಿಯೋ. ಇವರೇ ನಮ್ಮ ಪಪ್ಪ, ನಮಗೆ ಇಷ್ಟವಾದ ನಮ್ಮ my daddy is my hero ಅಂತಾರಲ್ಲ, ಆ ಥರ ಇದ್ದಾರೆ ನಮ್ಮ ಪಪ್ಪ. ಅಂದರೆ ನಮ್ಗೆ ಹೀರೋನೇ ಅವರು. ಎಲ್ಲರಿಗೂ, ಎಲ್ಲ ಅಪ್ಪಂದ್ರಿಗೂ ಅಪ್ಪಂದಿರ ದಿನಾಚರಣೆ ಶುಭಾಶಯಗಳು. Happy father's day. Miss you ಅಪ್ಪ, ತುಂಬ ಮಿಸ್ ಮಾಡ್ಕೊತೀವಿ. ನಿಮ್ಮ ನೆನೆಸ್ಲಿರೋ ದಿನಾನೇ ಇಲ್ಲ. ಅದರಲ್ಲೂ ಹೆಣ್ಮಕ್ಳಿಗೆ ಸ್ವಲ್ಪ ತಂದೆ ಮೇಲೆ ತುಂಬ ಪ್ರೀತಿ ಅಂತೆ, ಅದು ಸುಳ್ಳಲ್ಲ. ನಾವು ಅಷ್ಟೇ ಸದಾಕಾಲ ಏನೇ ಫಂಕ್ಷನ್ ಆಗಲಿ, ಅವ್ರು ಏನಂದರೆ ನಮ್ಮ ಅಪ್ಪ ವೈದಿಕ್ಕೆಲ್ಲ ಮಾಡಿಸ್ತಾಯಿದ್ರು, ಅಂದರೆ ಪೂಜೆ ಪುನಸ್ಕಾರ ಎಲ್ಲ ಮಾಡ್ಸೋಕೆ ಹೋಗ್ತಿದ್ರು. ನಮ್ಮ ಮನೇಲಿ ಗಣಪತಿ ಕೂರಿಸಿದ್ರೆ, ತುಳಸಿ ಮದುವೆಗೆ ಎಲ್ಲ ಪಪ್ಪನೇ ಬರ್ತಾಯಿದ್ರು ಮಾಡ್ಸೋಕ್ಕೆ. ಇವಾಗಲೂ ಅವ್ರು ನೆನಪು ಬರುತ್ತೆ ನನಗೆ. ಹಬ್ಬ ಬಂದರೆ ಸಾಕು, ಎಲ್ಲ ಹಬ್ಬಕ್ಕೂ ಅವರೇ ಬರ್ತಾಯಿದ್ರು. ಬೇಜಾರು ಅನಿಸುತ್ತೆ ನೆನೆಸ್ಕೊಂಡ್ರೆ. ಅದಕ್ಕೆ ಪ್ಲೀಸ್ ಇದ್ದಾಗ ತಂದೆ ತಾಯಿ ಗೌರವ ಕೊಡಿ. ಅವ್ರು ಬೇಕಂದ್ರೂ ನಾವು ಎಷ್ಟು ಕಣ್ಣೀರು ಹಾಕಿದ್ರು ಅವ್ರು ಸಿಗಲ್ಲ ನಮಗೆ. ನಮ್ಗೆ ಇವಾಗಲೂ ಅವ್ರು ನಮ್ಮ ಪಪ್ಪನ ಫೋಟೋ ನೋಡಿದರೆ ನನಗೆ ತಡ್ಕೊಳಕ್ಕೆ ಆಗಲ್ಲ, ಅಷ್ಟು ಬೇಜಾರು ಅನಿಸುತ್ತೆ. ನನ್ನ ಮಾತಿನ ಸಾರಿ ಸಾರಿ ಸ್ವಲ್ಪ ಬೇಜಾರಾಯಿತು. ಓಕೆ ಫ್ರೆಂಡ್ಸ್, ಯಾವ ಥರ ಅನ್ನಿಸ್ತು ಅಂತ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ. Thank you for the watching my video friend. ನನ್ನ ವಿಡಿಯೋ ಪೂರ್ತಿ ನೋಡಿದವರಿಗೆಲ್ಲ ಧನ್ಯವಾದಗಳು. ಬಾಯ್ ಬಾಯ್ ಫ್ರೆಂಡ್. ಅಪ್ಪಂದಿರ ದಿನಾಚರಣೆ ಶುಭಾಶಯಗಳು. ಬಾಯ್ ಬಾಯ್.